Hi friends, welcome back to my channel. ನಾನು ಇವತ್ತು ಗರಿಗರಿಯಾದ ಅಕ್ಕಿ ಹಿಟ್ಟಿನ ಆಲೂಗಡ್ಡೆಯ ನೆಗೆಟ್ಸ್ ಮಾಡುವುದನ್ನು ತೋರಿಸಿಕೊಡುತ್ತೇನೆ. ಮೊದಲಿಗೆ ಎರಡು ಆಲೂಗಡ್ಡೆಯ ಸಿಪ್ಪೆಯನ್ನು ತೆಗೆದುಕೊಂಡು ಕಟ್ ಮಾಡಿ ತೊಳೆದುಕೊಂಡು ಇಟ್ಟಿದ್ದೇನೆ. ಕಟ್ ಮಾಡಿದ ಆಲೂಗಡ್ಡೆಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳುತ್ತೇನೆ. ಅರ್ಧ ಇಂಚು ಶುಂಠಿಯನ್ನು ಕಟ್ ಮಾಡಿ ಹಾಕುತ್ತೇನೆ. ಎರಡು ಕಾಯಿ ಮೆಣಸನ್ನು ಹಾಕುತ್ತೇನೆ. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಜಾಸ್ತಿ ಕಾಯಿ ಮೆಣಸು ಹಾಕಿಕೊಳ್ಳಿ. ಐದು ಎಸಳು ಬೆಳ್ಳುಳ್ಳಿ ಹಾಕುತ್ತೇನೆ. ನೀರನ್ನು ಸೇರಿಸದೆ ರುಬ್ಬಬೇಕು. ಈಗ ಬೆಟರ್ ರೆಡಿಯಾಗಿದೆ. ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕುತ್ತೇನೆ. ರುಬ್ಬಿದ ಆಲೂ ಬೆಟರನ್ನು ಹಾಕುತ್ತೇನೆ. ಕಾಲು ಟೀ ಸ್ಪೂನ್ ಪೆಪ್ಪರ್ ಪೌಡರ್, ಕಾಲು tea spoon red chilli powder ಹಾಕುತ್ತೇನೆ. ರೆಡ್ ಚಿಲ್ಲಿ ಪೌಡರ್ ಬೇಕಾದರೆ ಮಾತ್ರ ಹಾಕಿಕೊಳ್ಳಿ. ಕಾಲು ಟೀ ಸ್ಪೂನ್ ಚಾಟ್ ಮಸಾಲ ಹಾಕುತ್ತೇನೆ. ಮತ್ತು ರುಚಿಗೆ ಉಪ್ಪನ್ನು ಹಾಕುತ್ತೇನೆ. ಮಿಕ್ಸ್ ಮಾಡಿಕೊಳ್ಳುವ. ಎರಡು ಟೀ ಸ್ಪೂನ್ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಬೆಟರನ್ನು ರೆಡಿ ಮಾಡಿಕೊಳ್ಳುವ. ಸ್ವಲ್ಪ ದಪ್ಪ ಬೆಟರ್ ರೆಡಿಯಾಗಬೇಕು.
ಇಷ್ಟು ದಪ್ಪ ಬ್ಯಾಟರ್ ರೆಡಿ ಆದರೆ ಸಾಕು. ಕಡಾಯಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎರಡು ಮೂರು ಟೀ ಸ್ಪೂನ್ ಎಣ್ಣೆ ಹಾಕಿಕೊಳ್ಳುವ. ಅರ್ಧ ಟೀ ಸ್ಪೂನ್ ಜೀರಿಗೆಯನ್ನು ಹಾಕುತ್ತೇನೆ. ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಬೇಕು. ಈರುಳ್ಳಿಯನ್ನು ಎಣ್ಣೆಯಲ್ಲಿ ಎರಡು ಮೂರು ನಿಮಿಷ ಸ್ವಲ್ಪ ಫ್ರೈ ಮಾಡಿಕೊಳ್ಳಬೇಕು. ಈರುಳ್ಳಿ ಫ್ರೈ ಆಗಿದೆ. ಈಗ ಬ್ಯಾಟರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಮೂರ್ನಾಲ್ಕು ನಿಮಿಷ ಬ್ಯಾಟರನ್ನು ಫ್ರೈ ಮಾಡಿಕೊಳ್ಳುವ. ಈಗ ಬ್ಯಾಟರ್ ಗಟ್ಟಿಯಾಗ್ತಾ ಇದೆ. ಗ್ಯಾಸನ್ನು ಆಫ್ ಮಾಡಿ ಪ್ಲೇಟಲ್ಲಿ ಹಾಕಿಕೊಳ್ಳುತ್ತೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ತಣ್ಣಗಾಗಿದೆ. ಕೈಗೆ ಸ್ವಲ್ಪ ಎಣ್ಣೆ ಹಾಕಿಕೊಂಡು ಈ ಥರ ಶೇಪ್ ಮಾಡಿಕೊಳ್ಳಬೇಕು. ಎಲ್ಲ ನೆಗೆಟ್ಸನ್ನು ರೆಡಿ ಮಾಡಿಕೊಳ್ಳುತ್ತೇನೆ. ಈಗ ನೆಗೆಟ್ಸನ್ನು ರೆಡಿ ಮಾಡಿ ಆಗಿದೆ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದೇ ನೆಗೆಟ್ಸನ್ನು ಎಣ್ಣೆಯಲ್ಲಿ ಬಿಡುತ್ತೇನೆ. ನೆಗೆಟ್ಸನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಳ್ಳುವ. ಫ್ರೈ ಆಗ್ತಾ ಬಂದಿದೆ. ಈಗ ಫ್ರೈ ಆದ ನೆಗೆಟ್ಸನ್ನು ತೆಗೆಯುತ್ತೇನೆ.
ರುಚಿಯಾದ ಸ್ನ್ಯಾಕ್ಸ್ ರೆಡಿಯಾಗಿದೆ. ಕುರುಕುರೆಯಾದ ಅಕ್ಕಿ ಹಿಟ್ಟಿನ ಆಲೂಗಡ್ಡೆಯ ನೆಗೆಟ್ಸ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಎಲ್ಲರಿಗೂ.